ಮುಸ್ಲಿಂ ಜಿಹಾದಿ ಉಳ್ಳ ಮನಸ್ಥಿತಿ ಉಳ್ಳ ಮುಸ್ಲಿಂ ಗೂಂಡಗೆ ಭಾರತ್ ಮಾತಾ ಕಿ.
ಬನ್ನಿ ಬನ್ನಿ. ಮಾತಾಡೋಣ. ಬನ್ನಿ ಬನ್ನಿ. ಮಾತಾಡಿ ಮಾತಾಡಿದೆ. ಹೀಗಿದೆ. ಮುಸಲ್ಮಾನರನ್ನ ಮುಸಲ್ಮಾನರು ಒಟ್ಟು ಮಾಡಿಕೊಂಡು ಮುಸ್ಲಿಂ ಮಾಡುವಂಥ ಕೆಲಸ ಮಾಡಬೇಕು. ಕೋರ್ಟ್ ಕಟ್ಟಿರುವಂಥ ಮನೆ ಕೋರ್ಟ್ ಮೇಲ್ನೋಟಕ್ಕೆ ಕಂಡು ಬಂದಿರುವಂಥ ಜಾಗ. ಸೊ ಅಂಥ ಮನೆಗಳನ್ನ ಅಲ್ಲಿ ಇಟ್ಕೊಂಡ್ರೆ ಶಾಂತಿನಗರದೊಳಗಡೆ ಶಾಂತಿ ಕಾಪಾಡಲಿಕ್ಕೋಸ್ಕರ 2-3 ವರ್ಷದಿಂದ ಸಾಕಷ್ಟು ಕ್ರಮ ಮಾಡಿದ್ವಿ. ಎಲ್ಲರ ಕೋರ್ಟಿಗೆ ಪರಿಣಾಮ ಮತ್ತೊಂಥರ ವಾತಾವರಣ ಅಲ್ಲಿ ತಿಳಿಯಾದಂಥ ವಾತಾವರಣ ಹಾಳಾಗಿದೆ ಅಂತ. ಒಂದು ಇವತ್ತಿನ ಸುಪ್ರೀಂ ಕೋರ್ಟಿನ ಆದೇಶಗಳ ಪ್ರಕಾರ, ಸಾಮಾನ್ಯ ವಿದ್ಯುತ್ ಪಡೆಯುವಂಥ ಸಂದರ್ಭ ಈಗ ನಾವು ಕೊಡ್ತಾ ಇದ್ದೀವಿ. ಅಲ್ಲಿಂದ NOC ಕೊಡಬೇಕು,
ಸ್ವಲ್ಪ ಸೈಲೆಂಟು.
ಈ ಹಿಂದೂಗಳ ವಿರುದ್ಧವಾದಂಥ ಒಂದು ಮಾನಸಿಕತೆಯನ್ನು ತಮ್ಮ ಇಡೀ ವ್ಯವಸ್ಥೆನ ಹಾಳು ಮಾಡಲಿಕ್ಕೆ ಅಂತ ಲಿಂಕ್ ಇರುತ್ತೆ. ಅದಕ್ಕೆ ಪರಿಹಾರ ಮಾಡಕ್ಕೆ ಏನ್ ಬೇಕು ಅದನ್ನು ಕೂಡ ಈಗಾಗಲೇ ಇರುವಂಥ ಹಿಂದೂಗಳ ಮೇಲೆ ಅಕ್ರಮ ಕಟ್ಟಡ ಮಾಡಿರೋದು ಆಗ್ತಾ ಇಲ್ಲ. ಏನು ಉಪಯೋಗ? ನೀವು ಒಂದಕ್ಕೊಂದೊಂದಕ್ಕೂ ಲಿಂಕ್ ಆಗ್ತಾ ಹೋಗ್ತದೆ. ಹಿಂದೂಗಳಿಗೆ ಬಲಿ ಹಾಕಿದವರು ನಾವು ಯಾರು ಜೀವನ ಮಾಡಬಾರ್ದು ಈ ಭೂಮಿ ಮೇಲೆ ಅಂತ ಹೇಳ್ತಾ ಇಲ್ಲ, ಜೀವನ ಮಾಡಬೇಕು. ಹಿಂದೂಗಳ ಭಾವನೆಗಳಿಗೆ ಗೌರವ ಕೊಡದೇ ಇರೋಂಥ ಈ ಥರ ನಡ್ಕೊಳ್ತೀಯಲ್ಲ, ನಿನಗೆ ನಿನ್ನ ಮನೆ ಎದುರುಗಡೆ ಏನು ಕಾಣಬಾರ್ದು, ಅದು ನಮ್ಮ ಮನೆ ಎದುರುಗಡೆ ಅಲ್ಲ ದೇವ್ರ ಕೂರಿಸಿ.
ಜಮೀನು ಕೊಟ್ಟಿದ್ದಾರೆ, ಪ್ಲಸ್ ವಸತಿನೂ ಕೊಟ್ಟಿದ್ದಾರೆ, ಕೆಲವು ಅನಧಿಕೃತ ನಿವಾಸಗಳು ಕೂಡ ಇದ್ದಾವೆ. ಆಮೇಲೆ ಅದರ ಎದುರುಗಡೆ ಇರುವಂಥ ಅದು ಸರ್ವೆ ನಂಬರ್ 178 ಅದಾದರೆ, ಮತ್ತೆ ಇನ್ನೊಂದು ನಮ್ಮ ಸರ್ವೆ 76 ಅದಾದರೆ, ಇನ್ನು ಸರ್ವೆ ನಂಬರ್ 178 ಈಗ ಮತ್ತೊಂದು ಜಾಗ ಇದೆ. ಅದು ಹಲವಾರು ಖಾಸಗಿ ಸರ್ವೆ ನಂಬರ್ಗಳು, ಹಲವಾರು 13, 14 ಹಿಸ್ಸಾಗಳಾಗಿ ಪರಿವರ್ತನೆ ಆಗಿರುವಂಥ ಜಾಗಗಳು. ಆಮೇಲೆ ಈಗ ಇದು ಏನು ಬಿಲ್ಡಿಂಗ್ ಕಟ್ಟಿದ್ದಾರೆ ಅಥವಾ ಒಬ್ಬ ಆರೋಪಿಯವರ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಆರೋಪಿ ಅನ್ನೋದಕ್ಕಿಂತ ನನ್ನ ವ್ಯಾಪ್ತಿನಲ್ಲಿ, ಆಯುಕ್ತ ಮಹಾನಗರ ಪಾಲಿಕೆ ವ್ಯಾಪ್ತಿನಲ್ಲಿ ನಾನಾ ಥರ ಬಿಲ್ಡಿಂಗ್ ಅನಧಿಕೃತ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಆ ಕಟ್ಟಡ ಆಗ್ತಾ ಇರುವಂಥ ಜಾಗ ಬಂದ್ಬಿಟ್ಟು ಸರ್ವೆ ನಂಬರ್ ಜಾಗ. ಜೊತೆಗೆ ಏನಾಗಿದೆ ಅಂದ್ರೆ 13 ಹಿಸ್ಸಾಗಳನ್ನು ಪಾಲಾಗಿದೆ. ಮತ್ತೆ ಅವರಲ್ಲೇನೆ ಆಕ್ಚುಲಿ ಬಂದ್ಬಿಟ್ಟು ಲ್ಯಾಂಡ್ ಡಿಸ್ಪ್ಯೂಟ್ಸು ಇದೆ. ಅದು ಕೋರ್ಟ್ ಕೂಡ ದಾಖಲಾಗಿದೆ. ಅದು ದಾಖಲೆಗಳು ಕೂಡ ತರಿಸ್ಕೊತಾ ಇದ್ದೀನಿ, ಸರ್ಟಿಫೈಡ್ ಕಾಪಿಗಳು ಕೂಡ ಬರ್ತಾ ಇದೆ. ಅದ್ರಲ್ಲಿ ಏನೇನು ಆರ್ಡರ್ಸ್ ಪಾಸ್ ಆಗಿದೆ ಅಥವಾ ಏನು ನಡೀತಾ ಇದೆ ಅನ್ನೋದು ತಗೊಳ್ತಾ ಇದ್ದೀವಿ. ಆಮೇಲೆ.
ಅಕ್ರಮ ಕಟ್ಟಡಕ್ಕೆ ಒಂದೇ ಒಂದೇ. ರಾಗಿಗುಡ್ಡ ಭಾಗದಲ್ಲಿ ಏನು ಬಂಗಾರಪ್ಪ ಬಡಾವಣೆಯಲ್ಲಿರುವಂತಹ ಒಂದು ಹಿಂದೂಗಳ ದೇವಸ್ಥಾನದ ಮೇಲೆ ಅನ್ಯ ಕೋಮಿನವರು ನಾಗರ ದೇವರ ಕಲ್ಲನ್ನ ಕಿತ್ತೋಗಿದ್ದಾರೆ. ನಮ್ಮ ಆರಾಧ್ಯ ದೈವ ವಿನಾಯಕ ವಿಗ್ರಹವನ್ನ ಆತ್ಮೀಯ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ,
ಹಿಂದೂಗಳ ಧಾರ್ಮಿಕತೆಗೆ ಧಕ್ಕೆ ತಂದ ಮುಸ್ಲಿಂ ಸಿಯಾಸಿ ಗೂಂಡನಿಗೆ.
ಈ ಒಂದು ಮನವಿಯನ್ನ ಸ್ವೀಕರಿಸಿದ್ದು ನಮ್ಮ ನಾಯಕರು ಇದ್ರ ಬಗ್ಗೆ ಮಾತಾಡಬೇಕಾಗಿ ವಿನಂತಿಯನ್ನು ಮಾಡ್ತಾರೆ.